Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, second P U C ಒಂದು ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳಿಗಿನ್ನ ಕೆಲ ಸಮಯಗಳಷ್ಟೇ ಬಾಕಿ ಉಳಿದಿರುವಂಥದ್ದು. ಈ ಒಂದು ಕಡಿಮೆ ಸಮಯದಲ್ಲಿ second P U C ಒಂದು ಪರೀಕ್ಷೆಗೆ ಓದ್ಬಿಟ್ಟು ಯಾವ ಥರ ನಾವು ಪಾಸ್ ಆಗೋದು, ಸೊ ಮತ್ತೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಯಾವ ಥರ ಆಗೋದು ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಒಂದು ಡೌಟ್ಸ್ ಇದ್ದೇ ಇರುತ್ತೆ. ಫಸ್ಟ್ ಕ್ಲಾಸಲ್ಲಿ ಕೂಡ ಪಾಸ್ ಆಗ್ಬೋದಾ ನಾವು, ಸೊ ಫಸ್ಟ್ ಕ್ಲಾಸಲ್ಲಾದರೂ ಪಾಸ್ ಆಗಲೇಬೇಕು, ಜಸ್ಟ್ ಪಾಸ್ ಅಂತೂ ಆಗ್ಬಿಡ್ತೀನಿ ಅಂತ ಕೆಲವು ವಿದ್ಯಾರ್ಥಿಗಳು ಅನ್ಕೊಂಡ್ರೆ, ಇನ್ನು ಕೆಲವು ವಿದ್ಯಾರ್ಥಿಗಳು ಎಕ್ಸಾಮ್ ಹತ್ರ ಬರ್ತಿದೆ, ಜಸ್ಟ್ ಅಟ್ಲೀಸ್ಟ್ ನಾನು ಪಾಸ್ ಆದರೂ ಆಗಬೇಕು, ಸೊ ಆಗಕ್ಕಾಗುತ್ತಾ, ಯಾವ ಥರ ಓದಬೇಕಾದ್ರೆ ಈ ಒಂದು ಕಡಿಮೆ ಸಮಯದಲ್ಲಿ, ಸೊ ಅಂಥ ವಿದ್ಯಾರ್ಥಿಗಳಿಗೆ ಡೌಟ್ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತಕ್ಕಂಥ ಒಂದು ಟಿಪ್ಸನ್ನು ನಿಮಗೆ ಕೊಡ್ತಾ ಇರುವಂಥದ್ದು. ನೀವು ಇದನ್ನು ಫಾಲೋ ಮಾಡಿದ್ರೆ ಅಟ್ಲೀಸ್ಟ್ ಪಾಸ್ ಅಂತೂ ಆಗೇ ಆಗ್ತೀರಾ, ಫಸ್ಟ್ ಕ್ಲಾಸಲ್ಲಂತೂ ನಿಮ್ಮ ರಿಸಲ್ಟು ಬಂದೇ ಬರುತ್ತೆ ಅಂತ ಹೇಳ್ತಾ, ಸೊ ಕಡಿಮೆ ಸಮಯಗಳಲ್ಲಿ ಒಂದು ಪರೀಕ್ಷೆಗೆ ಸಂಬಂಧ ಹತ್ತಿರ ಇರತಕ್ಕಂಥ ಒಂದು ದಿನಗಳಲ್ಲಿ ಓದಿ ವಿದ್ಯಾರ್ಥಿಗಳು ಯಾವ ಥರ ಸ್ಕೋರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ವಿದ್ಯಾರ್ಥಿಗಳು ಆದಷ್ಟು ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರು ನಾವು ಓದಿಲ್ಲ ಅಂತಿದ್ದಾರೆ ಅಥವಾ ಫಸ್ಟ್ ಕ್ಲಾಸಲ್ಲಿ ಯಾರು ಪಾಸ್ ಆಗಬೇಕು ಅಂತಿದ್ದೀವ ಅಂತ ವಿದ್ಯಾರ್ಥಿಗಳಿಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ವಿಡಿಯೋಗೆ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ ಅವರಿಗೆ ವಿಡಿಯೋ ಅಂತೂ ಸಹಾಯ ಆಗುತ್ತೆ, ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗೇ ಆಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಈ video description Telegram channel link ಇರುತ್ತಲ್ಲ, official updates information notification P D Fs ಎಲ್ಲ ವೀಕ್ಷಣೆ ಮಾಡ್ತಿರೋದು. ಇನ್ಸ್ಟಾಗ್ರಾಮ್ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಎಲ್ಲ ಸಾಕಷ್ಟು ಮೆಸೇಜ್ಗಳು ಬರ್ತಿದೆ, ಆದಷ್ಟು ರಿಪ್ಲೈಗಳು ಕೂಡ ಆಗ್ತಿದ್ದಾವೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಸೊ ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಟಿಪ್ಸ್ ಅಂತ ಹೇಳೋಕೆ ಹೊರಟಾದರೆ ಬೇಗ ಮೊದಲನೇದಾಗಿ second P U C ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಚೇಂಜಸ್ಗಳನ್ನು ಮಾಡಿದರೆ ವಿದ್ಯಾರ್ಥಿಗಳಿಗೆ ಮೂರು ಬಾರಿ ಪರೀಕ್ಷೆಗೆ ಅವಕಾಶ ಕೊಡ್ತೀವಿ ಅಂತೆಲ್ಲ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಫಸ್ಟ್ ಎಕ್ಸಾಮಲ್ಲಿ ಹೆಚ್ಚಿಗೆ ಪಾಸ್ ಅಂತೂ ಆಗಿ ಜಾಸ್ತಿ ಮಾರ್ಕ್ಸನ್ನು ಕೂಡ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಈಗ ವಿಷಯದ ಕಡೆ ಬಂದ್ಬಿಡೋಣ. ಸೊ ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಸೊ ವಿದ್ಯಾರ್ಥಿಗಳಿಗೆ ನಿಮಗೆ ಫಸ್ಟ್ ಒನ್ ಏನಂದರೆ ಕಾನ್ಫಿಡೆನ್ಸ್ ನಿಮಗೆ ಇರಬೇಕಾಗಿರುತ್ತೆ, ನಂಬಿಕೆ ಇರಬೇಕಾಗಿರುತ್ತೆ. ಈ ಎಕ್ಸಾಮಲ್ಲಿ ನಾನು ಪಾಸ್ ಅಂತೂ ಆಗೇ ಆಗ್ತೀನಿ, ಇನ್ನೂ ಕೂಡ ನನ್ನ ಹತ್ರ ಸಮಯ ಇದೆ ಅಂದ್ಬಿಟ್ಟು ಸಮಯ ಇದೆ ಅಂತಂದ್ಬಿಟ್ಟು ಟೈಮ್ ವೇಸ್ಟ್ ಮಾಡೋದಲ್ಲ. ವಿದ್ಯಾರ್ಥಿಗಳಿಗೆ ಈಗಲೂ ಕೂಡ ಓದಿದ್ರು ನಾನು ಪಾಸ್ ಆಗ್ತೀನಿ, ಸ್ಕೋ ಸ್ಕೋರ್ ಕೂಡ ಮಾಡ್ಬೋದು ನಾನು ಅಂತಂದ್ಬಿಟ್ಟು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇರಬೇಕಾಗಿರುತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ವಿದ್ಯಾರ್ಥಿಗಳಿಗೆ ಸ್ಟಡಿ ಮಾಡೋದಕ್ಕೆ ಇಂಟ್ರೆಸ್ಟು ಬರೋದಿಲ್ಲ. ಸೊ ಟೈಮ್ ಆಗಿಬಿಟ್ಟಿದೆ, ಸೊ ಇಷ್ಟು ದಿನನೇ ಓದಿಲ್ಲ ನಾನು, ಈಗ ಹೋಗ ಓದೋಕ್ಕಾಗುತ್ತಾ ಹಾಗೆ ಹೀಗೆ ಅಂತಂದ್ಬಿಟ್ಟು ಸೊ ಇನ್ನೂ ಕಾಲ ಹರಣ ಮಾಡೋಕ್ಕೆ ಶುರು ಮಾಡ್ತೀರಾ. ಆ ಥರ ಮಾಡಿಬಿಡಿ. ಸಾಕಷ್ಟು ವಿದ್ಯಾರ್ಥಿಗಳು ಈಗಲಿಂದನೂ ಪ್ರಿಪ್ರೇಷನ್ ಮಾಡಿದ್ರು ಕೂಡ ಪಾಸ್ ಜೊತೆಗೆ ಫಸ್ಟ್ ಕ್ಲಾಸ್ ಕೂಡ ಆಗಬಹುದು ಅಂತ ಹೇಳ್ತಾ ವಿದ್ಯಾರ್ಥಿಗಳಿಗೆ ಇದೀಗ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಎರಡನೇ ಒಂದು ಟಿಪ್ಸ್ ಅಂತ ಹೇಳುವಂತಂದರೆ, ಸೊ ವಿದ್ಯಾರ್ಥಿಗಳು ಕ್ವಶನ್ ಪೇಪರ್ ಪ್ರೀವಿಯಸ್ ಇರೋದನ್ನು ರೆಫರ್ ಮಾಡಲೇಬೇಕಾಗಿರುತ್ತೆ. ಸೊ ಈಗ ಕೊನೆ ಟೈಮಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಓದಬೇಕು, ಎಲ್ಲ ಇಡೀ ಸಿಲೆಬಸ್ ಓದಿ ಅಂತಂದರೆ ಆಗಲಿಕ್ಕಿಲ್ಲ. ಆಗ ಕಾರಣಕ್ಕೆ ನಾನು ಹೇಳ್ತಿರೋದಂದರೆ ಕಳೆದ ವರ್ಷದ ಐದು ವರ್ಷದ ಕ್ವಶನ್ ಪೇಪರ್ಗಳನ್ನು ಆದಷ್ಟು ವಿದ್ಯಾರ್ಥಿಗಳು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ಬೆಟರ್ ಆಗಿರುತ್ತೆ. ಆದಷ್ಟು ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಒಂದು ಕಳೆದ ಐದು ವರ್ಷಗಳ ಅಟ್ಲೀಸ್ಟ್ ಕ್ವಶನ್ ಪೇಪರ್ಗಳನ್ನು ನೀವು ರೆಫರ್ ಮಾಡಿದಾಗ ಸೊ ಯಾವ್ಯಾವ ಥರ ಕ್ವಶನ್ಸ್ ಬರ್ಬೋದು, ಯಾವ್ಯಾವ ಸಬ್ಜೆಕ್ಟಿಂದ ಯಾವ್ಯಾವ ಥರ ಬರ್ಬೋದು, ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಭಯ ಇರುತ್ತಲ್ಲ ಕ್ವಶನ್ ಪೇಪರ್ ಅಂತಕ್ಕಂಥದ್ದು. ಸೊ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಆ ಒಂದು ಭಯ ಕೂಡ ಹೋಗುತ್ತೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಕ್ವಶನ್ ಪೇಪರ್ ಕಳೆದ ಐದು ವರ್ಷದನ್ನು ಫೇಸ್ ಮಾಡೋದ್ರಿಂದ ನೀವು ಫಸ್ಟ್ ಕ್ಲಾಸ್ ಪರ್ಸೆಂಟೇಜ್ಗೂ ಹೆಚ್ಚಿಗೆ ರಿಸಲ್ಟನ್ನು ತೆಗೆದುಕೊಳ್ಳಿ, ಇದಕ್ಕೆ ಸಹಾಯ ಆಗುತ್ತೆ. ಆಲ್ಮೋಸ್ಟ್ ಫೈವ್ ಇಯರ್ಸ್ ಬಂದಿರತಕ್ಕಂಥ ಕ್ವಶನ್ಗಳು ರಿಪೀಟ್ ಆಗೋ ಸಾಧ್ಯತೆಗಳು ಹೆಚ್ಚಿಗೆ ಇರುತ್ತೆ ವಿದ್ಯಾರ್ಥಿಗಳೇ. ಆಲ್ಮೋಸ್ಟ್ ಬಹುತೇಕ ವಿದ್ಯಾರ್ಥಿಗಳು ಸ್ಕೋರಿಂಗ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಇದೊಂದು ಬೆಸ್ಟ್ ಟಿಪ್ ಅಂತ ಹೇಳ್ಬೋದಾಗಿರುವಂಥದ್ದು.
ಮೂರನೇದಾಗಿ ಪ್ರಮುಖವಾಗಿ ತಿಳಿಸುವಂತಂದರೆ ಡಿವೈಡ್ ಮಾಡ್ಕೊಳ್ಳಿ ಸಿಲೆಬಸನ್ನು ನೀವು. ಸೊ ಸಿಲೆಬಸನ್ನು ನೀವೇನು ವಿಷಯ ಆಧಾರಿತವಾಗಿ ಪಠ್ಯವನ್ನು ಸಿಲೆಬಸ್ ಸಬ್ಜೆಕ್ಟ್ ವೈಸಲ್ಲಿ ವಿದ್ಯಾರ್ಥಿಗಳು ಒಂದೊಂದು ಸಬ್ಜೆಕ್ಟ್ಸ್ ವೈಸಲ್ಲಿ ಎಷ್ಟು ಚಾಪ್ಟರ್ ಇದೆ ಈ ಒಂದು ಸಿಲೆಬಸ್ನಲ್ಲಿ. ಇವಾಗ ಯಾವುದೇ ಎಕ್ಸಾಂಪಲ್ ಸಬ್ಜೆಕ್ಟನ್ನ ತಗೊಳ್ಳಿ, ಹಿಸ್ಟ್ರಿ ಅಂತ ತಗೋತೀನಿ ನಾನು. ಹಿಸ್ಟ್ರಿಯಲ್ಲಿ ಎಷ್ಟು ಚಾಪ್ಟರ್ಸನ್ನ ಕೊಟ್ಟಿದ್ದಾರೆ, ಆ ಎಷ್ಟು ಚಾಪ್ಟರ್ಸಲ್ಲಿ ಕ್ವಶನ್ ಪೇಪರ್ ಯಾವುದೋ ಒಂದು ಇಟ್ಕೊಂಡಿರಿ. ಸೊ ಅಂದಾಜು ಬೇಸ್ ಮೇಲೆ ಥಿಂಕ್ ಮಾಡಿ. ಸೊ ಯಾವ್ಯಾವ ಮಾರ್ಕ್ಸ್ಗೆ ಎಷ್ಟು ಯಾವ್ಯಾವ ಚಾಪ್ಟರಿಂದ ಕ್ವಶನ್ಸ್ಗಳು ಬರ್ಬೋದು. ಸೊ ಈ ಥರ ನೀವು ಡಿವೈಡ್ ಮಾಡ್ಕೊಳ್ಳಿ. ಮತ್ತು ಮೇಯ್ನಾಗಿ ವಿದ್ಯಾರ್ಥಿಗಳು ಒಂದು ಎಕ್ಸಾಂಪಲ್ ಹತ್ತು ಚಾಪ್ಟರ್ ಕೊಟ್ಟಿದ್ದಾರೆ ಅಂದರೆ ಎಕ್ಸಾಮ್ಗೆ ಎಷ್ಟು ಪ್ರಿಪೇರ್ ಆದರೆ ಸಾಕು, ಸೊ ಫಿಫ್ ಸಿಕ್ಸ್ಟಿ ಪ್ಲಸ್ ಮಾರ್ಕ್ಸ್ ತಗೋಬೇಕು ಅಂತ ಎಕ್ಸಾಂಪಲ್ ಅನ್ಕೊಂತೀರ ಅಥವಾ ಪಾಸ್ ಆಗಬೇಕು ಅಂದ್ಕೊಂಡ್ರು ಕೂಡ ವಿದ್ಯಾರ್ಥಿಗಳು ನೀವಲ್ಲಿ ಡಿವೈಡ್ ಮಾಡ್ಕೊಳ್ಳಿ. ಎಷ್ಟು ಮಾರ್ಕ್ಸ್ಗೆ ವೆಯ್ಟೇಜ್ ಇರುವಂಥ ಚಾಪ್ಟರ್ಸ್ ಯಾವ್ಯಾವುದಿದೆ, ಜಾಸ್ತಿ ಕ್ವಶನ್ಸ್ಗಳು ಮತ್ತು ಜಾಸ್ತಿ ಮಾರ್ಕ್ಸ್ಗೆ ಪ್ರಶ್ನೆಗಳು ಯಾವ್ಯಾವ ಚಾಪ್ಟರಿಂದ ಬರ್ತಿದ್ದಾವೆ, ಇದನ್ನು ಐಡೆಂಟಿಫೈ ಮಾಡ್ಕೊಂಡು ನೀವು ಆ ಚಾಪ್ಟರ್ಸನ್ನು ಎಕ್ಸಾಮ್ ಹತ್ತಿರ ಇರೋ ದಿನಗಳಲ್ಲಿ ನಾನು ಹೇಳ್ತಾ ಇರೋದು. ನಿಮಗೆ ಟೈಮ್ ಇದೆ ಅಂದರೆ ಓದ್ಕೋಬೋದಾಗಿರುತ್ತೆ. ಬಟ್ ವಿದ್ಯಾರ್ಥಿಗಳಿಗೆ ಪಾಸಾರು ಆಗಬೇಕು, ಫಸ್ಟ್ ಕ್ಲಾಸ್ ಪರ್ಸೆಂಟೇಜ್ ತನಕ ಬರಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಏನಂದರೆ ಸೊ ಸಿಲೆಬಸ್ಸನ್ನು ಡಿವೈಡ್ ಮಾಡ್ಕೊಳ್ಳಿ. ಮತ್ತು ಹತ್ತು ಚಾಪ್ಟರ್ ಇದೆ ಅಂದರೆ ಹತ್ತು ಚಾಪ್ಟರ್ ಓದ್ಕೊಂಡು ಟೈಮ್ ವೇಸ್ಟ್ ಅಂತೂ ಮಾಡೋಕೆ ಹೋಗ್ಬಿಡಿ. ಯಾಕಂದ್ರೆ ನೀವು ಓದ್ಕೊಳ್ಳಿಬೇಕಾದ್ರೆ ಆಮೇಲೆ ಟೈಮ್ ಇದ್ದಾಗ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕೋರ್ ಮಾಡಬೇಕಾಗಿರೋದ್ರಿಂದ ಹತ್ತು ಚಾಪ್ಟರ್ ಇದೆಯಾ, ಸೊ ಒಂದು ಆರು ಚಾಪ್ಟರ್ ಓದ್ಕೊಂಡ್ರು ಕೂಡ ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ನಿಮಗೆ ಸ್ಕೋರ್ ಮಾಡುತ್ತಾ ಅಂದರೆ ಪಾಸಿಂಗ್ ಫಸ್ಟ್ ಕ್ಲಾಸ್ ರಿಸಲ್ಟ್ ತನಕ ಆ ಒಂದು ಪರ್ಸೆಂಟೇಜ್ ಬರುತ್ತೆ. ಬಟ್ ಕಾನ್ಫಿಡೆಂಟಾಗಿ ವಿದ್ಯಾರ್ಥಿಗಳು ಅದನ್ನು ಪ್ರಿಪೇರ್ ಆಗಬೇಕಾಗಿರುತ್ತೆ. ಸೊ ಈ ಥರ ಮಾಡ್ಕೊಳ್ಳಿ ಅಂದರೆ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದಷ್ಟೇ, ಇಷ್ಟೇ ಚಾಪ್ಟರ್ ಅಷ್ಟು ಚಾಪ್ಟರ್ ಅಂತ ನಿಮಗೆ ಎಷ್ಟು ಚಾಪ್ಟರ್ ಇರುತ್ತೆ ಮತ್ತು ನಿಮಗೆ ಈಸಿ ಟು ಡಿಫಿಕಲ್ಟ್ ಆರ್ಡ್ರಲ್ಲಿ ಪ್ರಮುಖವಾಗಿ ಸ್ಟಡಿ ಮಾಡಬೇಕಾಗಿರುತ್ತೆ. ಸೊ ನಿಮಗೆ ಸ್ಟಾರ್ಟಿಂಗ್ ಇರುವಂಥ ಕಷ್ಟ ಇರುವಂಥ ಚಾಪ್ಟರ್ಸ್ನ ನೀವು ತೊಗೊಂಡ್ಬಿಟ್ರೆ ಅಥವಾ ಕಷ್ಟ ಇರುವಂಥ ಸಬ್ಜೆಕ್ಟ್ಸನ್ನು ತೊಗೊಬಿಟ್ರೆ ನಿಮಗೆ ಕಷ್ಟ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಈಸಿ ಟು ಡಿಫಿಕಲ್ಟ್ ಆರ್ಡ್ರಲ್ಲಿ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಮಾಡಬೇಕಾಗಿರುತ್ತೆ. ಇದೊಂದು ವಿದ್ಯಾರ್ಥಿಗಳಿಗೆ ನಾಲ್ಕನೇ ಒಂದು ಟಿಪ್ ಅಂತ ಹೇಳ್ಬೋದಾಗಿರುವಂಥದ್ದು. ಈಸಿ ಟು ಡಿಫಿಕಲ್ಟ್ ಅಂದರೆ ಸುಲಭದಿಂದ ವಿದ್ಯಾರ್ಥಿಗಳು ಕಷ್ಟ ತನಕ ಓದಬೇಕಾಗಿರುತ್ತೆ. ಈಸಿ ಯಾವುದಿರುತ್ತಲ್ಲ ಅದನ್ನು ಓದಿ ಮುಗಿಸ್ತಾ ಬನ್ನಿ ವಿದ್ಯಾರ್ಥಿಗಳು. ನಂತರದಲ್ಲಿ ಕಷ್ಟ ಇರುವಂಥ ಸಬ್ಜೆಕ್ಟ್ಸ್ ಆಗಿರ್ಬೋದು, ಒಂದು ಟಾಪಿಕ್ಗಳಾಗಿರ್ಬೋದು, ಕ್ವಶನ್ಸ್ಗಳಾಗಿರ್ಬೋದು, ಅದನ್ನು ರೆಫರ್ ಮಾಡೋಕೆ ಹೋಗಿ. ನೀವು ಸ್ಟಾರ್ಟಿಂಗ್ಗೆ ಕಷ್ಟ ಇರೋದು ದೊಡ್ಡದಾಗಿದೆ, ಇದನ್ನು ಮುಗಿಸ್ಬಿಡ್ತೀನಿ ನಾನು, ನೆಕ್ಸ್ಟ್ ಆಮೇಲೆ ಈಸಿಯಾಗಿ ನೋಡ್ಕೊಳ್ಳೋಣ ಅಂತ ಹೋದಾಗ ಸ್ಟಾರ್ಟಿಂಗ್ಗೆ ಕಷ್ಟ ಇರೋದಕ್ಕೆ ಹೆಚ್ಚಿಗೆ ಟೈಮ್ ಕೊಡ್ತೀರಾ, ಮತ್ತು ಓದೋಕ್ಕೂ ಕಷ್ಟ ಆಗೋದಾಗ ನಿಮಗೆ ಓದೋ ಫೀಲೇ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇದ್ದರೂ ಕೂಡ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಆ ರೀಸನ್ಸಿಂದ ಈಸಿ ಟು ಡಿಫಿಕಲ್ಟ್ ಆರ್ಡರ್ಲಿ ಓದಿ ನೀವು. ಸೊ ಸುಲಭ ಯಾವ ಕ್ವಶನ್ಸ್ ಇದೆ, ಪೋರ್ಷನ್ಸ್ ಇದೆ, ಯಾವ ಚಾಪ್ಟರ್ಸ್ ಇದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ನೀವು ಸಿಲೆಬಸ್ಸನ್ನು, ಸಬ್ಜೆಕ್ಟ್ಸನ್ನು. ಅದ ನಂತರದಲ್ಲಿ ಕಷ್ಟ ಸಬ್ಜೆಕ್ಟ್ ಕಡೆಗೂ ಬನ್ನಿ. ಒಟ್ಟಿನಲ್ಲಿ ಹಂಗಂತ ಎರಡೂ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ, ಎರಡನ್ನೂ ಪ್ರಿಪ್ರೇಷನ್ ಮಾಡಲೇಬೇಕಾಗಿರುತ್ತೆ ಅಂತ ಹೇಳ್ತಾ, ಹಾಗೆ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಐದನೇದಾಗಿ ಮೇನ್ಲಿ ನಿಮಗೆ ಈ ಎಕ್ಸಾಮ್ ಟೈಮಲ್ಲಿ ಓದ್ತಿರೋದ್ರಿಂದ ಟೈಮ್ ಮ್ಯಾನೇಜ್ಮೆಂಟ್ ಪ್ರಮುಖವಾಗಿ ಇರುತ್ತೆ. ಸಮಯನ ನಿರ್ವಹಣೆ ಸರಿಯಾಗಿ ಮಾಡಬೇಕಾಗಿರುತ್ತೆ. ನೀವು ಎಕ್ಸಾಮ್ ಟೈಮಲ್ಲಿ ಓದ್ತಿರೋದ್ರಿಂದ ವಿದ್ಯಾರ್ಥಿಗಳು ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡೋಕೆ ಹೋಗಬೇಡಿ. ವಿದ್ಯಾರ್ಥಿಗಳು ಟೈಮನ್ನು ವಿದ್ಯಾರ್ಥಿಗಳು ಯಾವ್ಯಾವ ಒಂದು ಟೈಮ್ ಟೇಬಲ್ ನಿಮ್ಮ ಹತ್ರ ಇರುತ್ತಲ್ಲ, ಸೊ ಟೈಮ್ ಟೇಬಲ್ನ ಪ್ರಕಾರ ಯಾವ ಸಬ್ಜೆಕ್ಟ್ಗೆ ಎಷ್ಟು ದಿನ ಗ್ಯಾಪ್ಸ್ ಇದ್ದಾವೆ, ಆ ಗ್ಯಾಪ್ಸ್ ಗ್ಯಾಪ್ಸ್ ಯಾವ ಸಬ್ಜೆಕ್ಟ್ಗಿಲ್ಲ, ಇದರ ಬೇಸ್ ಮೇಲೆ ವಿದ್ಯಾರ್ಥಿಗಳು ಸಿದ್ಧತೆಗಳು ಮಾಡ್ಕೋಬೇಕಾಗಿರುತ್ತೆ. ಟೈಮ್ ಟೇಬಲನ್ನು ನೋಡಿಕೊಂಡೆ ನೀವು ಗ್ಯಾಪ್ ಯಾವ ಸಬ್ಜೆಕ್ಟ್ಗಿದೆ, ಗ್ಯಾಪ್ ಯಾವ ಸಬ್ಜೆಕ್ಟ್ಗಿಲ್ಲ, ಗ್ಯಾಪ್ ಇಲ್ದಿರೋ ಸಬ್ಜೆಕ್ಟನ್ನು ಯಾವ ಥರ ಪ್ರಿಪ್ರೇಷನ್ ಮಾಡಬೇಕಾದ್ರೆ ನಾನು. ಸೊ ಇದ್ರ ಬೇಸ್ ಮೇಲೆ ವಿದ್ಯಾರ್ಥಿಗಳು ಗ್ಯಾಪ್ ಇರೋ ಸಬ್ಜೆಕ್ಟ್ಗೆ ಆ ಟೈಮಲ್ಲಿ ಕೂಡ ಓದ್ಕೋಬೋದು ಮತ್ತು ಈಗಲಿಂದನೂ ಕೂಡ ಪ್ರಿಪ್ರೇಷನ್ ಅಂತ ಮಾಡ್ತಾರೆ. ಮತ್ತು ಗ್ಯಾಪ್ ಇಲ್ದಿರೋ ಸಬ್ಜೆಕ್ಟ್ ಕಡೆ ಹೆಚ್ಚಿಗೆ ಒತ್ತನ್ನು ಕೊಡಿ ನೀವು. ಸೊ ಹಾಗಾಗಿ ವಿದ್ಯಾರ್ಥಿಗಳು ಟೈಮ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡಬೇಕಾಗಿರುತ್ತೆ. ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಇನ್ನೊಂದೇನೆಂದರೆ ಸೊ ಓದಿನ ಕಡೆ ನಿರ್ಲಕ್ಷ್ಯನ ಮಾಡೋಕೆ ಹೋಗಬೇಡಿ ವಿದ್ಯಾರ್ಥಿಗಳು. ಯಾಕಂದರೆ ನಿಮಗೆ ಎಕ್ಸಾಮ್ ಮುಗ್ದಾದ್ಮೇಲೆ ವಿದ್ಯಾರ್ಥಿಗಳಿಗೆ ಆರಾಮಾಗಿ ನಿಮಗೆ ರಜೆ ಕೂಡ ಇರುತ್ತೆ. ಸೊ ಒಂದು ತಿಂಗಳಿಂದ ಒಂದೂವರೆ ತಿಂಗಳು Degree ಗೆ ಅಡ್ಮಿಷನ್ ಆಗೋ ತನಕ ಎಲ್ಲ ನಿಮಗೆ ಅವಕಾಶಗಳಿರುತ್ತೆ Degree ಮಾಡ್ತೀರಾ ಅಂತಂದರೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಎಕ್ಸಾಮ್ ಮುಗಿದ ಮೇಲೆ ನೀವು ಟೈಮನ್ನು ಆರಾಮಾಗಿ ಟೈಮ್ ವೇಸ್ಟ್ ಮಾಡಿ ಅಂತಲ್ಲ, ಒಟ್ಟಿನಲ್ಲಿ ಎಂಜಾಯ್ ಕೂಡ ಮಾಡ್ಬೋದಾಗಿರುತ್ತೆ. ಮನರಂಜನೆ ಕಡೆ ವಿಷಯ ಗಮನ ಕೊಡಬೇಕು ಅಂದರೆ ಈಗ ಮನರಂಜನೆ ಕಡೆ ಗಮನ ಕೊಡೋಕೆ ಹೋದರೆ ಲೈಫ್ ಹಾಳಾಗುತ್ತೆ. ಅಂದರೆ ಒಂದು ಎಕ್ಸಾಮ್ ಫೇಲ್ ಆಗಿದ್ದೀರಾ ಅಂತಂದರೆ ಅದರ ಎಮೋಷನ್ ಆಗಿರ್ಬೋದು, ಬೇರೆ ಬೇರೆ ನಿಮಗೆ ಅಲ್ಲಿ ಸಮಸ್ಯೆಗಳಾಗ್ತದೆ. ಆ ಕಾರಣಕ್ಕೆ ವಿದ್ಯಾರ್ಥಿಗಳು ಹೇಳ್ತಿರೋದು ಫೇಲ್ ಆಗಲಿಕ್ಕೆ ಹೋಗಬೇಡಿ, ಆದಷ್ಟು ಪಾಸ್ ಮತ್ತು ಫಸ್ಟ್ ಕ್ಲಾಸ್ ರಿಸಲ್ಟ್ ಅಂತೂ ತೆಗೆದುಕೊಳ್ಳೋಕ್ಕೆ ಟ್ರೈ ಮಾಡಿ. ಇನ್ನೂ ಹೆಚ್ಚಿಗೆ ಮಾರ್ಕ್ಸು ಪರ್ಸೆಂಟೇಜ್ ತೆಗಿಬೇಕಂದ್ರೆ ಅದ್ರ ಬಗ್ಗೆನೂ ಕೂಡ ವಿಡಿಯೋ ಬರುತ್ತೆ. ಅಟ್ಲೀಸ್ಟ್ ನಾನು ಫಸ್ಟ್ ಕ್ಲಾಸು ಮತ್ತು ಪಾಸ್ ಆದರೂ ಆಗಬೇಕು ಅನ್ನೋ ವಿದ್ಯಾರ್ಥಿಗಳಿಗೆ ವಿಡಿಯೋ ಸಹಾಯ ಆಗುತ್ತೆ. ಯಾಕಂದರೆ ಎಕ್ಸಾಮ್ ಮುಗಿದ ಮೇಲೆ ಬೇಕಾದ್ರೆ ನೀವು ಸೊ ಮೊಬೈಲ್ ಯೂಸ್ ಮಾಡ್ಬೋದಾಗಿರುತ್ತೆ, ಫ್ರೆಂಡ್ಸ್ ಜೊತೆ ಓಡಾಡ್ಬೋದಾಗಿರುತ್ತೆ, ಬೇರೆ ಬೇರೆ ಏನೇನು ನಿಮ್ಮ ಕೆಲಸ ಮಾಡಬೇಕು ಅನ್ಕೊಂತಿರಲ್ಲ ಅದೆಲ್ಲ ಮಾಡ್ಬೋದಾಗಿರುತ್ತೆ. ಅಟ್ಲೀಸ್ಟ್ ಎಕ್ಸಾಮ್ ಮುಗಿಯೋ ತನಕ ಆದರೂ ಕೂಡ ಒಂದು ತಿಂಗಳು ನೀವು ಟೈಮನ್ನು ಕೊಟ್ಟು ಓದಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು, ಅರ್ಥ ಆಗಿದೆ ಅನ್ಕೊಂಡು ಇದನ್ನೆಲ್ಲ ಫಾಲೋ ಮಾಡಿ. ಇನ್ನು ಫಾಲೋ ಮಾಡಿದ್ರು ಕೂಡ ನಿಮಗೆ ವರ್ಕ್ ಆಗೋದಿಲ್ಲ, ಫೇಲ್ ಆಗ್ತೀರಾ, ಫಸ್ಟ್ ಕ್ಲಾಸ್ ರಿಸಲ್ಟ್ ಬರೋದಿಲ್ಲ ಅಂತ ನಾನಂತೂ ಹೇಳಲಿಕ್ಕೆ ಆಗೋದಿಲ್ಲ. ಅಂದರೆ ಬಂದೇ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಅಂತ ಹೇಳ್ತಾ ಇದನ್ನು ಫಾಲೋ ಕೂಡ ಮಾಡಿ ಎಲ್ಲ ವಿದ್ಯಾರ್ಥಿಗಳು ಶೇರ್ ಅಂತೂ ಮಾಡಿ, ಅವರಿಗೆ ಮಾಹಿತಿ ವಿಡಿಯೋ ಸಹಾಯ ಆಗುತ್ತೆ, ಇಷ್ಟ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಇಷ್ಟ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ.